ಪ್ರತಿ ದಿವಸ ಧ್ಯಾನ ಅನ್ನೋದು ನಮಗೆ ಒಂದು ದೊಡ್ಡ ವರ. ಪ್ರತಿ ದಿವಸ ನಾವು ಧ್ಯಾನ ಮಾಡಲೇಬೇಕು, ಪ್ರತಿ ದಿವಸ ಪುಸ್ತಕವನ್ನು ಓದಲೇಬೇಕು. ಯಾರು ಸಿಗ್ತಾರೋ ಅವರಿಗೆ ನಾವು ಈ ಧ್ಯಾನವನ್ನು ಪರಿಚಯ ಮಾಡಿಕೊಡಬೇಕು. ಇದು ಸ್ಪಿರಿಚುವಲ್ ಬ್ಯಾಲೆನ್ಸ್ ಅನ್ನೋದು ನಮಗೆ ಕೊಡುತ್ತೆ. ಯಾವಾಗ ನಾನು ಧ್ಯಾನ ಕಲ್ತಿದ್ದೀನಿ, ಡೇ ಒನ್ ಫಸ್ಟ್ ಡೇಯಿಂದ ಎಲ್ಲರಿಗೆ ಧ್ಯಾನ ಹೇಳ್ಕೊಡೋಕ್ಕೆ ನಾನು ಶುರು ಮಾಡಿದ್ದೀನಿ. ಯಾಕೆಂದರೆ ನಾವು ಧ್ಯಾನ ಮಾಡೋದು ಎಷ್ಟು ಇಂಪಾರ್ಟೆಂಟೋ, ಈ ಒಂದು ಮಾರ್ಗವನ್ನು ಬೇರೆಯೊಬ್ಬರಿಗೆ ಪರಿಚಯ ಮಾಡಿಕೊಡೋದನ್ನು ಅಷ್ಟೇ ಇಂಪಾರ್ಟೆಂಟ್. ಯಾಕೆಂದರೆ ಒಂದು ಆರು ಏಳು ವರ್ಷ ನಾನು ಎಷ್ಟೋ ಮಾಸ್ಟರ್ಸನ್ನು ನೋಡಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ. ಹುಡುಕ್ತಾ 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 ಕೊನೆಯದಾಗಿ ಸರಿಯಾದ ಧ್ಯಾನ ಪದ್ಧತಿ, ಒಂದು ಸ್ವೇಚ್ಛೆ ಮಾರ್ಗ ಅನ್ನೋದು ನನಗೆ ಸಿಕ್ತು. ಯಾವಾಗ ನನಗೆ ಸಿಕ್ತೋ, ಒಳಗಿಂದ ನೀನು ಏನು ಹುಡುಕ್ತಾ ಇದೀಯೋ ಸರಿಯಾದ ಮಾರ್ಗ ಇದೆ ಅಂತ ಬಂತೋ, ಆವಾಗ ಒಂದೇ ಒಂದು ಆಲೋಚನೆ ಏನು ಅಂದರೆ, ನಂತರ ಎಷ್ಟು ಜನ ಹುಡುಕ್ತಾ ಇರ್ತಾರೆ, ಆರೋಗ್ಯಕ್ಕೋಸ್ಕರ ಇರ್ಬೋದು, ಸತ್ಯ ಜ್ಞಾನಕ್ಕೋಸ್ಕರ ಇರ್ಬೋದು, ಬಟ್ ನಂತರ ಎಷ್ಟೋ ಜನ ಹುಡುಕ್ತಾ ಇರ್ತಾರೆ. ಇಲ್ಲಿ ಉಚಿತವಾಗ ಧ್ಯಾನನೇ ಇದೆ, ಹೇಳೋಣ, ಅವ್ರು ಬೇಕಂದರೆ ಮಾಡ್ತಾರೆ, ಅವ್ರಿಗೆ ಇಷ್ಟ ಆಗಿದ್ರೆ ಕಂಟಿನ್ಯೂ ಮಾಡ್ತಾರೆ. ಬಟ್ ನಂತರ ಯಾರಾದರೂ ಒಬ್ಬರಾದರೂ ಹುಡುಕ್ತಾ ಇರ್ತಾರೋ ಅವ್ರಿಗೆ ನಾವು ಈ ಧ್ಯಾನ ಪರಿಚಯ ಮಾಡಿಕೊಡ್ಬೇಕು ಅಂತ ಮೊದಲನೇ ದಿವಸದಿಂದ ಯಾರು ಸಿಗ್ತಾರೋ ಎಲ್ಲರಿಗೂ ನಾನು ಧ್ಯಾನ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದೀನಿ. ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂಮೆಂಟಲ್ಲಿ ಒಂದು ಅದ್ಭುತವಾದ ಪ್ರಿನ್ಸಿಪಲ್ ಏನು ಅಂದರೆ, ಯಾರು ಯಾರನ್ನು ಫೋರ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಬರೀ ನಾವು ಹೇಳ್ತೀವಿ ಧ್ಯಾನ ಅನ್ನೋದು ಈ ಪದ್ಧತಿ ಒಂದು ಸತಿ ಟ್ರೈ ಮಾಡಿ, ಶಾಕಾಹಾರಿಯಾಗಿ ಇರಿ ಅಂತ ನಾವು ಹೇಳ್ತೀವಿ. ಅವ್ರಿಗೆ ಬೇಕು ಅಂದರೆ ಅವ್ರು ಕಂಟಿನ್ಯೂ ಮಾಡ್ತಾರೆ ಮಾಡ್ತಾರೆ. ಯಾರು ಯಾರನ್ನು ಫಾಲೋಅಪ್ಪು ಮಾಡಲ್ಲ, ಫೋರ್ಸನ್ನು ಮಾಡಲ್ಲ, ಫ್ರೀಡಮೂ ಇದೆ. ಇಲ್ಲಿ ಪ್ರತಿಯೊಬ್ಬರು ಫ್ರೆಂಡ್ಸೇ, ಪ್ರತಿಯೊಬ್ಬರು ಮಾಸ್ಟರ್ಸೇ. ಈ ಥರ ಸೆಟಪ್ ನಾನು ಎಲ್ಲಿ ನೋಡಿಲ್ಲ. ಇನ್ನೊಂದು ಕಡೆ ಜ್ಞಾನವನ್ನು ನೋಡಿದರೆ ಎಲ್ಲ ಪುಸ್ತಕಗಳು, ಎಲ್ಲ ಜ್ಞಾನ ಇದೆ. ಒಂದು ಗ್ರೂಪ್ ಅಂತ, ಒಂದು ಸೆಂಟ್ರಲೈಸೇಷನ್ ಅಂತ ಕಾನ್ಸೆಪ್ಟ್ ಇಲ್ಲ, ಡಿಸೆಂಟ್ರಲೈಸೇಷನ್ ಇದೆ. ಆವಾಗ ಪತ್ರಿಜಿನೂ ನನಗೆ ಯಾವಾಗ ಬೇಕನ್ನೋ ಅವಾಗ ಸಿಗ್ತಾರೆ. ಇಪ್ಪತ್ತು ವರ್ಷ ಅವ್ರ ಜೊತೆ ನಾನು ಪ್ರಯಾಣ ಮಾಡಿದ್ದೀನಿ. ಸೊ ಇಷ್ಟೊಂದು ಸ್ವೇಚ್ಛೆ, ಇಷ್ಟೊಂದು ಜ್ಞಾನ, ಸರಿಯಾದ ಧ್ಯಾನ ಎಲ್ಲೂ ಸಿಗಲ್ಲ. ಬಟ್ ಪ್ರತಿಯೊಬ್ಬರಿಗೆ ಹೇಳ್ತಾ ಹೇಳ್ತಾ ಎಷ್ಟೋ ಲಕ್ಷಾಂತರ ಜನಕ್ಕೆ ನಾನು ಧ್ಯಾನನ ಪರಿಚಯ ಮಾಡಿಕೊಟ್ಟಿದ್ದೆ. ಒಬ್ಬರಿಗೆ ಹೇಳೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ, ಇನಿಷಿಯಲ್ ಡೇಸಲ್ಲಿ ನಾನು ಎಲ್ಲಿ ಹೋಗಿ ಧ್ಯಾನ ಕ್ಲಾಸ್ ಮಾಡ್ತಾ ಹೋಗಿದ್ದೀನಿಯೋ ಅಲ್ಲಿ ಬಂದಿರೋ ಅನುಭವಗಳು ಅನ್ನೋದು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮನೆಯಲ್ಲಿ ನಾವು ಒಂದು ಕಡೆ ಕುತ್ಕೊಂಡು ಧ್ಯಾನ ಮಾಡೋಕನು, ಬೇರೆ ಕಡೆ ನಾವು ಹೋಗಿ ಅಲ್ಲಿ ನಾವು ಧ್ಯಾನ ಕ್ಲಾಸ್ ಕೊಡೋಕೆ ಎಷ್ಟೊಂದು ಅಂದರೆ ಒಂದು ಟ್ಯಾಪ್ ಎನರ್ಜೀಸ್ಗೂ ಒಂದು ಸಮುದ್ರಕ್ಕೆ ಡಿಫರೆನ್ಸ್ ಎಷ್ಟಿದೆಯೋ ಆ ಫೋರ್ಸ್ ಆಫ್ ಎನರ್ಜಿಯನ್ನು ನಾನು ನೋಡಿದ್ದೀನಿ. ಪ್ರತಿಯೊಬ್ಬರಿಗೆ ಅವರ ಮನೆಯನ್ನು ಚೆನ್ನಾಗಿ ನೋಡ್ಕೋಬೇಕು, ಮನೆಯಲ್ಲಿ ಎನರ್ಜೀಸ್ ಹೆಚ್ಚಾಗಿರಬೇಕು ಅಂತ ಪ್ರತಿಯೊಬ್ಬರಿಗಿರುತ್ತೆ. ಕುಟುಂಬ ಎಲ್ಲರೂ ಚೆನ್ನಾಗಿರಬೇಕು ಅಂತ ಇರುತ್ತೆ. ನಿಮ್ಮ ಮನೆಯನ್ನು ಒಂದು ಸೆಂಟರ್ ಆಗಿ ಕನ್ವರ್ಟ್ ಮಾಡಿ, ಒಂದು ಮೆಡಿಟೇಷನ್ ಸೆಂಟರ್ ಆಗಬೇಕು. ವಾರಕ್ಕೆ ಒಂದು ಕ್ಲಾಸ್, ಇಲ್ಲಾಂದರೆ ತಿಂಗಳಿಗೆ ಒಂದು ಕ್ಲಾಸ್, ಇಲ್ಲಿಂದ ಒಂದೇ ಒಂದು ಫುಲ್ ಮೂನ್ ಮೆಡಿಟೇಷನ್ ನಿಮ್ಮ ಮನೆಯಲ್ಲಿ ಕಂಡಕ್ಟ್ ಮಾಡಿ. ಹತ್ತು ಜನ ಬರಲಿ, ಐದು ಜನ ಬರಲಿ, ಇಪ್ಪತ್ತು ಜನ ಬರಲಿ, ನೈಟೆಲ್ಲ ಕೂತ್ಕೊಳ್ಳಿ, ಎಲ್ಲರೂ ಗ್ರೂಪ್ ಮೆಡಿಟೇಷನ್ ಮಾಡಿ. ಆವಾಗ ನೋಡಿ ಮನೆಯಲ್ಲಿ ಎಷ್ಟು ಎನರ್ಜೀಸ್ ಇನ್ಕ್ರೀಸ್ ಆಗುತ್ತೆ, ಎಷ್ಟು ಪಾಸಿಟಿವಿಟಿ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಲೈಫಲ್ಲಿ ಎಷ್ಟು ಆಪರ್ಚುನಿಟೀಸ್ ಓಪನ್ ಆಗುತ್ತೆ ನಿಮ್ಗೆ ಆವಾಗ ಗೊತ್ತಾಗುತ್ತೆ. ನಿಮ್ಮ ಮನೆ ಒಂದು ಮೆಡಿಟೇಷನ್ ಸೆಂಟರ್ ಆಗಬೇಕು, ನೀವು ಒಬ್ಬ ಮಾಸ್ಟರ್ ಆಗಬೇಕು. ಯಾವಾಗ ಒಬ್ಬರು ಹೋಗಿ ಎಲ್ಲರಿಗೆ ಧ್ಯಾನ ಹೇಳ್ಕೊಡೋಕೆ ಶುರು ಮಾಡ್ತಾ ಇದ್ದಾರೋ, ಈ ಇಡೀ ಸೃಷ್ಟಿ ನಿಮ್ಮ ಹತ್ರ ಬರುತ್ತೆ, ಈ ಇಡೀ ಯೂನಿವರ್ಸು ನಿಮ್ಮ ಬಗ್ಗೆ ಯೋಚನೆ ಮಾಡುತ್ತದೆ. ಈ ಎಲ್ಲ ಹೈಯರ್ ವರ್ಲ್ಡ್ ಮಾಸ್ಟರ್ಸು ನಿಮ್ಮ ಮೂಲಕ ಕೆಲಸ ಮಾಡೋಕ್ಕೆ ಅವರು ವೆಯ್ಟ್ ಮಾಡ್ತಾರೆ. ಸೊ ಒಬ್ಬ ಮೆಡಿಟೇಟ್ರು ಮಾಸ್ಟರ್ ಆಗಬೇಕು ಅಂದರೆ ಅವರ ಧ್ಯಾನ ಹೇಳ್ಕೊಡ್ಬೇಕು, ಒಂದು ಸೆಂಟರ್ ರನ್ ಆಗಬೇಕು. ಇದನ್ನು ನೀವು ಯಾವಾಗ ಮಾಡ್ತಿರೋ ನಿಮ್ಮ ಲೈಫಲ್ಲಿ ಎಷ್ಟೊಂದು ಬದಲಾವಣೆ ಬರುತ್ತೆ. ನಿಮ್ಮ ಮನೆಯಲ್ಲಿ ಆಗಿದ್ರೆ ಒಂದು ಪಿರಮಿಡ್ ಕಟ್ಟಿ ಮೇಲೆ, ಇಲ್ಲಿ ಶಿವಶಕ್ತಿ ಪಿರಮಿಡ್ ಇದೆ, ಎಷ್ಟೋ ಜನ ಇಲ್ಲಿ ಬಂದು ನೋಡ್ಕೊಂಡಿದ್ರು. ಪಿರಮಿಡ್ ವ್ಯಾಲಿ ಇದೆ, ಅಲ್ಲಿ ಹೋಗಿ ನೋಡ್ಕೊಂಡಿದ್ರು. ಈಗ ಮೈಸೂರಲ್ಲಿ ಪಿರಮಿಡ್ ಬಂದಿದೆ, ತುಮಕೂರಲ್ಲಿ ಪಿರಮಿಡ್ ಬರ್ತಾ ಇದೆ. ನೋ ಹೋಗ್ಬೇಕು, ನೋಡಬೇಕು ಅವ್ರು ಏನು ಮಾಡಿದ್ರು, ಇಂಜಿನಿಯರ್ ಯಾರು, ಈ ಥರ ಕಟ್ಟಿದ್ರೆ ಏನಾಗುತ್ತೆ, ಅಲ್ಲಿ ಕೂತ್ಕೋಬೇಕು. ಮನೆಯಲ್ಲಿ ಒಂದು ಪಿರಮಿಡ್ ಇರಬೇಕು, ಮನೆ ಒಂದು ಮೆಡಿಟೇಷನ್ ಸೆಂಟರ್ ಆಗಬೇಕು. ಹುಣ್ಣಿಮೆ ದಿವಸಗಳು ಪ್ರತಿಯೊಬ್ಬರ ಮನೆಯಲ್ಲಿ ಧ್ಯಾನ ಕ್ಲಾಸ್ ಆಗಬೇಕು. ಒಂದು ಐದು ಜನ, ಹತ್ತು ಜನ, ಇಪ್ಪತ್ತು ಜನ ಆ ಏರಿಯಲ್ಲಿ ಇರೋರು ಬರ್ತಾರೆ. ನಿನ್ನೆ ಒಂದು ಸರ್ವೆ ಮಾಡಿದ್ದೀವಿ. ಆ ಸರ್ವೆಯಲ್ಲಿ ಏನು ಅರ್ಥ ಆಗಿದೆ ಅಂದರೆ, ಬೆಂಗಳೂರು ಸಿಟಿಯಲ್ಲಿ ಐವತ್ತು ಎರಡು ಸೆಂಟರ್ಸ್ ಇದೆ. ತುಂಬ ಆಶ್ಚರ್ಯ ಆಗಿದೆ ಎಲ್ಲರಿಗೂ, ಇಷ್ಟು ಇದೆಯಾ ಅಂತ. ಎಸ್, ಇದೆ. ಈ ಪ್ರತಿಯೊಂದು ಡೇಟಾನ ನಾನು ಪಬ್ಲಿಷ್ ಮಾಡ್ತಾ ಮಾಡ್ತೀನಿ ಪಿರಮಿಡ್ ವ್ಯಾಲಿಯಲ್ಲಿ ಬುದ್ಧ ಪೌರ್ಣಿಮೆ ಟೈಮಲ್ಲಿ. ಈ ವರ್ಷಕ್ಕೆ ಅದು ಐನೂರು ಸೆಂಟರ್ಸ್ ಆಗಬೇಕು, ಶಕ್ತಿ ಕ್ಷೇತ್ರಗಳಾಗಬೇಕು. ಪ್ರತಿ ಮನೆ, ಪ್ರತಿಯೊಬ್ಬರು ಶಕ್ತಿಯಿಂದ ಮಾಸ್ಟರ್ಸ್ ಆಗಬೇಕು. ಆವಾಗ ಧ್ಯಾನ ಸುವರ್ಣ ಕರ್ನಾಟಕ ಆಗುತ್ತೆ. ಆ ಥರ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸೆಂಟರ್ಸ್ ಇದೆಯೋ ಎಲ್ಲ ಡೇಟಾನೂ ನಮಗೆ ಬರಬೇಕು. ಈ ಡೇಟಾ ನೀವೆಲ್ಲರೂ ನನಗೆ ಕೊಡಬೇಕು. ನಿಮ್ಮ ಮನೆ ಒಂದು ಸೆಂಟರ್ ಆಗಿ, ಏನಿಲ್ಲ, ಸೆಂಟರ್ ಆಗಬೇಕು ಅಂದರೆ ಇದಕ್ಕೆ ರಿಜಿಸ್ಟ್ರೇಷನ್ ಗಿಸ್ಟ್ರೇಷನ್ ಏನು ಬೇಡ. ಪಿರಮಿಡ್ ಧ್ಯಾನ ಕೇಂದ್ರ, ಮುಂಚೆ ಒಂದು ಪದ, ಶಿವ ಪಿರಮಿಡ್ ಧ್ಯಾನ ಕೇಂದ್ರ, ಬುದ್ಧ ಪಿರಮಿಡ್ ಧ್ಯಾನ ಕೇಂದ್ರ, ಅಕ್ಕಮಹಾದೇವಿ ಬುದ್ಧ ಪಿರಮಿಡ್ ಧ್ಯಾನ ಕೇಂದ್ರ, ಏನೋ ಒಂದು ಹೆಸರು ನಿಮ್ಮಿಷ್ಟ ಇಟ್ಕೊಳ್ಳಿ. ಒಂದು ಚಿಕ್ಕ ಬೋರ್ಡ್, ಉಚಿತ ಧ್ಯಾನ ಅಷ್ಟೇ. ಇಲ್ಲ ಬೋರ್ಡನ್ನು ಬೇಡ, ಪರವಾಗಿಲ್ಲ. ನಿಮ್ಮ ಮನೆ ಒಂದು ಮೆಡಿಟೇಷನ್ ಸೆಂಟರ್ ಆಗಬೇಕು, ಒಂದು ಶಕ್ತಿ ಕ್ಷೇತ್ರ ಆಗಬೇಕು. ಆವಾಗ ನೋಡಿ ನಿಮ್ಮ ಸ್ಪಿರಿಚುವಲ್ ಪ್ರೋಗ್ರೆಸ್ ಎಷ್ಟು ಸ್ಪೀಡಾಗಿ ಹೋಗುತ್ತೋ ಅಂತ. ಅನುಭವ ನನಗಿದೆ.
ಆಂಧ್ರ ಪ್ರದೇಶದಲ್ಲಿ ಎಷ್ಟೋ ಲಕ್ಷಾಂತರ ಸೆಂಟರ್ಸ್ ಇದೆ, ಲಕ್ಷಾಂತರ ಪಿರಮಿಡ್ಸ್ ಇದೆ. ನಮ್ಮ ಕರ್ನಾಟಕದಲ್ಲಿ ಆ ಥರ ಬರಬೇಕು. ಮನೆ ಮನೆ ಪಿರಮಿಡ್ ಬರಬೇಕು, ಮನೆ ಮನೆ ಧ್ಯಾನ ಕೇಂದ್ರ ಆಗಬೇಕು, ಮನೆ ಮನೆ ಎಷ್ಟೋ ಮಾಸ್ಟರ್ಸ್ ಓದಬೇಕು. ಈ ಇಡೀ ಸೃಷ್ಟಿ ಕರ್ನಾಟಕ ಮೇಗೆ ಮೆರಬೇಕು. ಅದೇ ನನ್ನ ಗುರಿ ಈ ಹತ್ತು ವರ್ಷ. ಅವಾಗ ಧ್ಯಾನ ಸುವರ್ಣ ಕರ್ನಾಟಕ ಆಗುತ್ತದೆ. ಪ್ರತಿಯೊಬ್ಬರು ಸಹಾಯದಿಂದ, ಪ್ರತಿಯೊಬ್ಬರು ಪ್ರೋತ್ಸಾಹದಿಂದ, ಎಫರ್ಟಿಂದ ಇದು ಸಾಧ್ಯ ಆಗುತ್ತದೆ. ಇಡೀ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ಗೆ ಹೆಡ್ ಕ್ವಾರ್ಟರ್ಸ್ ನಮ್ಮ ಪಿರಮಿಡ್ ವ್ಯಾಲಿ. ಎಷ್ಟೇ ಆಶ್ರಮಗಳು ಬರಲಿ, ಎಷ್ಟೇ ಪಿರಮಿಡ್ಸ್ ಬರಲಿ, ಎಷ್ಟೇ ಮಾಸ್ಟರ್ಸ್ ಬರಲಿ, ಪತ್ರಿಜಿಯವರು ಒಂದೇ ಹೇಳಿದ್ರು, ನಾನು ಶರೀರ ಬಿಟ್ಟಿದ್ದೀನಿ, ಆದರೆ ನನಗೆ ಇನ್ನೊಂದು ಶರೀರ ಇದೆ, ಅದೇ pyramid in the Pyramid Valley. Pyramid Valley, ಆ ಪಿರಮಿಡ್ ನೋಡಿದ್ರೆ ಅದು ಅವರೇ, ಬೇರೆ ಯಾರಿಲ್ಲ. ಅದು ಒಳಗೆ ನಾವು ಹೋಗಿದ್ರೆ ಒಂದು ತಾಯಿ ಗರ್ಭ ಒಳಗೆ ಹೋಗಿರೋ ಥರ ಇರುತ್ತೆ. ಅಲ್ಲಿ ಧ್ಯಾನ ಮಾಡಬೇಕು. ಅದು ಹೆಡ್ ಕ್ವಾರ್ಟರ್ಸ್. ಅಲ್ಲಿ ಎರಡು ಪ್ರೋಗ್ರಾಮ್ ಬುದ್ಧ ಪೌರ್ಣಿಮೆ ಮ್ಯೂಸಿಕ್ ಫೆಸ್ಟ್ ಅವ್ರು ಕೊಟ್ಟಿರೋದು. ಈ ಬುದ್ಧ ಪೌರ್ಣಿಮೆಗೆ ನಮಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಣ, ಧನ ಮಾತ್ರ ಅಲ್ಲ. ಈಗ ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನ ಇನ್ವೈಟ್ ಮಾಡಬೇಕು. ನಿಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಫ್ಯಾಮಿಲೀಸ್ ಆಗಲಿ, ಇನ್ವೈಟ್ ಮಾಡಿ. ಎಷ್ಟು ಜನ ಬರ್ತಾರೋ ಅದು ಅವ್ರಿಷ್ಟ. ಆ ಪುಣ್ಯ ನಿಮಗೆ ಸಿಗಲಿ. ಒಂದು ಚಿಕ್ಕ ಪ್ಯಾಂಪ್ಲೆಟ್ ಕೈಯಲ್ಲಿಟ್ಕೊಂಡು ಬನ್ನಿ, ಈ ಥರ ಒಂದು ಫ್ರೀ ಪ್ರೋಗ್ರಾಮ್ ಇದೆ, ಬನ್ನಿ, ಮೂರು ದಿವಸ ಸೆಲೆಬ್ರೇಷನ್ ಇದೆ, ಧ್ಯಾನ ಮಾಡ್ಬೋದು, ಡ್ಯಾನ್ಸ್ ಆಡ್ಬೋದು, ಎಷ್ಟೋ ಜ್ಞಾನ ಶಕ್ತಿ ತಗೊಂಡು ಹೋಗ್ಬೋದು. ಒಂದು ವರ್ಷ ಮೇಲೆ ನಿಮಗೆ ಆ ಎನರ್ಜೀಸ್ ಬರುತ್ತೆ ಅಂತ ಯಾರೋ ಒಬ್ಬರು ಹುಡುಕ್ತಾ ಇರ್ತಾರೋ, ಯಾರೋ ಒಬ್ರಿಗೆ ಬೇಕು ಅದು, ಅವ್ರು ಬರ್ತಾರೆ. ನೂರು ಜನ ಹೇಳಿದ್ರೆ ಒಬ್ಬರಿಬ್ಬರು ಬರ್ತಾರೆ. ಆ ಒಬ್ಬರಿಬ್ಬರಿಗೋಸ್ಕರ ನಾವು ನೂರು ಜನ ಹೇಳ್ಬೇಕು. ನಾನು ಯಾರು ಕರೆದಿದ್ರು ಬರಲ್ಲ ಸರ್, ಎಷ್ಟು ಹೇಳಿದ್ರು ಮಾಡಲ್ಲ ಸರ್, ಇದು ಕತೆ ಅಲ್ಲ. ನೂರು ಜನಕ್ಕೆ ಹೇಳಿ ಒಬ್ಬರಿಬ್ಬರು ಬರ್ತಾರೆ. ಆ ಒಬ್ಬರಿಬ್ಬರು ಬರೋಕೆ ನಾವು ನೂರು ಜನಕ್ಕೆ ಹೇಳ್ಬೇಕು. ಇದರಿಂದ ನಿಮ್ಮ ಧ್ಯಾನ ಶಕ್ತಿ ಜಾ ಹೆಚ್ಚಾಗುತ್ತದೆ. ಯಾಕಂದರೆ ನಿಮ್ಮ ಉದ್ದೇಶ ಏನು? ಒಬ್ಬರು ಧ್ಯಾನಕ್ಕೆ ಪರಿಚಯ ಆಗಬೇಕು, ಒಬ್ಬರು ಜೀವನದಲ್ಲಿ ಅವರು ಬದಲಾವಣೆ ಆಗಬೇಕು ಅಂತ ಆ ಇಂಟೆನ್ಷನ್ಸ್ ನಿಮಗೆ ಪ್ಯೂರ್ ಆಗಿರುತ್ತೆ. ಈ ಆಪರ್ಚುನಿಟೀಸ್ ಮತ್ತೆ ಬರಬೇಕಂದ್ರೆ ಇನ್ನೊಂದು ಒನ್ ಇಯರ್ ವೆಯ್ಟ್ ಮಾಡಬೇಕು. ಸೊ ಎಷ್ಟೋ ಜನ ಆಲ್ರೆಡಿ ಪಿರಮಿಡ್ ವ್ಯಾಲಿಗೆ ಹೋಗಿ ಅಲ್ಲಿ ವಾಲಂಟಿಯರಿಂಗ್ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಏನು ಬೇಕು ಅಂದರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಇನ್ವೈಟ್ ಮಾಡೋಕ್ಕೆ ಟೆಲಿಕಾಲರ್ಸ್ ಬೇಕು. ದಿನ ಒಂದು ಹತ್ತು ಜನಕ್ಕೆ ಫೋನ್ ಮಾಡಿ ನಾವು ಇನ್ವೈಟ್ ಮಾಡೋಕ್ಕೆ ಅವಕಾಶ ಇವಾಗ ಸಿಕ್ತು. ಇದು ಅವಕಾಶ. ಬರೀ ನೂರು ಜನಕ್ಕೆ ಮಾತ್ರ ಈ ಆಪರ್ಚುನಿಟೀಸ್ ಇದೆ. ನಾಳೆ ಶಾಲಿನಿ ಮೇಡಮ್ ಪಿರಮಿಡ್ ವ್ಯಾಲಿಯಿಂದ ನಮ್ಮ ಝೂಮಿಗೆ ಜಾಯ್ನ್ ಆಗಿ ಎಲ್ಲ ಡೀಟೇಲ್ಸು ನಮಗೆ ಹೇಳ್ತಾರೆ. ಬರೀ ನೂರು ಜನಕ್ಕೆ ಮಾತ್ರ ಈ ಸತಿ ಆಪರ್ಚುನಿಟಿ ಇದೆ. ಆ ನೂರು ಜನ ಜಸ್ಟ್ ಎನ್ರೋಲ್ ಮಾಡ್ಕೊಂಡಿದ್ರೆ ಅವ್ರು ಏನು ಮಾತಾಡಬೇಕು, ಆ ನಂಬರ್ಸ್ ಎಲ್ಲ ಅವ್ರು ಹೇಳ್ಕೊಡ್ತಾರೆ. ಒಂದು ಐದು ನಿಮಿಷ ತೊಗೊಂಡಿದ್ರು ಡೈಲಿ ಒನ್ ಅವರ್ ಹತ್ತು ಜನಕ್ಕೆ ನಾವು ಫೋನ್ ಮಾಡಿದ್ರೆ ಸಾಕಲ್ಲ. ಈ ಥರ ಒಂದು ಒಳ್ಳೆ ಪ್ರೋಗ್ರಾಮ್ ಇದೆ, ಬನ್ನಿ ಅಂತ. ಅವಾಗ ನೋಡಿ ಪ್ರತಿದಿನ ನಿಮ್ಮ ಧ್ಯಾನ ಎಷ್ಟು ಡೀಪ್ ಆಗುತ್ತೆ, ನಿಮಗೆ ಎಷ್ಟು ಆಪರ್ಚುನಿಟೀಸ್ ಓಪನ್ ಆಗುತ್ತೆ ಅಂತ ಆವಾಗ ನೋಡಿ. ಇದು ಎಕ್ಸ್ಪೆರಿಮೆಂಟ್ ಮಾಡಬೇಕು ನಾವು. ಈ ಥರ ಅನುಭವ ಒಂದು ಆಪರ್ಚುನಿಟಿ ಬಂದರೆ ನಾವು ಮಾಡಬೇಕು.
ನಾನು ಎಷ್ಟೋ ಕಡೆ ಹೋಗ್ತಾ ಇದ್ದೀನಿ. ಮೊನ್ನೆ ಚೆನ್ನೈಗೆ ಹೋಗಿದ್ನಿ, ಅಲ್ಲಿ ಎಲ್ಲರೂ ಇನ್ನೂರು ಜನ ಟೂ ಹಂಡ್ರೆಡ್ ಮಾಸ್ಟರ್ಸ್ ನಾನು ಪಿರಮಿಡ್ ವ್ಯಾಲಿ ಬುದ್ಧ ಪೌರ್ಣಮಿಗೆ ನಾನು ಇನ್ವೈಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಒಬ್ಬರು ಮೆಸೇಜ್ ಮಾಡಿದರು, ನಾವು ಐದು ಜನ ಟ್ರೈನ್ ಟಿಕೆಟ್ಸ್ ಬುಕ್ ಮಾಡಿದ್ದೀವಿ ಸರ್, ಮೂರು ದಿವಸ ಬರ್ತಾ ಇದ್ದೀವಿ. ಇನ್ನೂ ಇಬ್ಬರು ಲೇಡೀಸು ಮೆಸೇಜ್ ಮಾಡಿದ್ರು, ಇಪ್ಪತ್ತ್ಮೂರು ಮಾತ್ರ ನಾವು ಬರ್ತಾ ಇದ್ದೀವಿ. ನೋಡಿ, ಇನ್ನೂರು ಜನಕ್ಕೆ ನಾನು ಹೇಳಿದ್ನಿ, ಅದರಿಂದ ಒಂದು ಏಳೆಂಟು ಜನ ಕನ್ಫರ್ಮ್ ಮಾಡಿದ್ರು ಬರೋಕ್ಕೆ. ನಾವು ಹೇಳಬೇಕು, ಒಂದು ಕಡೆ ಹೋಗಿ ನಾವು ಹೇಳಬೇಕು, ಅವಾಗ ನಾವು ಅವ್ರಿಗೆ ಬರಬೇಕಾ ಬೇಡವಾ ಅಂತ ಅವ್ರು ಡಿಸೈಡ್ ಮಾಡ್ಕೊಳ್ತಾರೆ, ಅವ್ರು ಹುಡುಕ್ತಾ ಇರ್ತಾರೆ. ಅವಕಾಶ ನಾವೇ ಕೊಡಬೇಕು ಮಾಸ್ಟರ್ಸ್. ನಮಗೆ ಇನ್ಫಾರ್ಮೇಷನ್ ಇದೆ ನಮ್ಮ ಕೈಯಲ್ಲಿ, ಅವ್ರಿಗೆ ಬೇಕು, ನಾವು ಕೊಡಬೇಕು. We are only a vehicles. Thank you very much masters.